SSLC ಪರೀಕ್ಷೆ ಮಕ್ಕಳ ಬದುಕಿನಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತಾರೆ. ಓದಿನ ದಿಕ್ಕನ್ನ ಬದಲಿಸುವ, ಭವಿಷ್ಯಕ್ಕೆ ಬುನಾದಿ ಹಾಕುವ ಹಂತ ಎನ್ನಲಾಗುತ್ತೆ. ಈ ಹಂತದಲ್ಲಿ ಫೇಲ್ ಆಗ್ತೀವಿ ಎಂಬ ಭಯ ನಿಮ್ಮಲ್ಲಿ ಕಾಡ್ತಾ ಇದೆಯಾ? ಫೇಲ್ ಆದ್ರೆ ಒಂದು ವರ್ಷ ಎಕ್ಸಾಮ್ಗೆ ವೆಯ್ಟ್ ಮಾಡೋ ಚಿಂತೆ ಬಿಡಿ. ವರ್ಷಕ್ಕೆ ಎರಡೆರಡು ರೀ ಎಕ್ಸಾಮ್ ಬರೆಯೋದು ಹೇಗೆ ಅಂತ ಹೇಳ್ತೀವಿ, ಈ ವರದಿ ನೋಡಿ.
ಹೌದು, SSLC ಪರೀಕ್ಷೆ ಅಂದ್ರೆ ಮಕ್ಕಳಿಂದ ಹಿಡಿದು ಪೋಷಕರಿಗೂ ಟೆನ್ಷನ್. ಈ ಬಾರಿ ಟಾಪರ್ ಆಗಬೇಕು, ರ್ಯಾಂಕ್ ಬರಬೇಕು ಅಂತ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ವಿದ್ಯಾರ್ಥಿಗಳು ಓದಿದ್ರೆ, ಇನ್ನೊಂದು ಕಡೆ ಪೋಷಕರು ಮಕ್ಕಳಿಗೆ ಟ್ಯೂಷನ್ ಅಂತೆ, ಟ್ರೈನಿಂಗ್ ಅಂತೆ, ಕೋಚಿಂಗ್ ಅಂತೆ ಅಂತ ಕಾಟ ಕೊಡ್ತಾರೆ. ಇನ್ನು ಶಾಲೆಯಲ್ಲಿ ಶಿಕ್ಷಕರಂತೂ ನಮ್ಮ ಶಾಲೆ ಟಾಪಲ್ಲಿ ಬರಬೇಕು ಅಂತ special class, extra class, revision, test, mid term ಅಂತ ಮಕ್ಕಳ ಪ್ರಾಣ ಹಿಂಡ್ತಾರೆ. ಇಷ್ಟೆಲ್ಲ ಕಷ್ಟಪಟ್ಟು ಓದಿದ್ರೂ ಕೆಲವೊಮ್ಮೆ ಮಕ್ಕಳು ಅನುತ್ತೀರ್ಣರಾಗ್ತಾರೆ. ಅಂಥ ಮಕ್ಕಳಿಗೆ ಕೇಂದ್ರ ಸರ್ಕಾರ ಗುಡ್‌ನ್ಯೂಸ್ ನೀಡಿದ್ದು, ಒಂದೇ ವರ್ಷದಲ್ಲಿ ಡಬಲ್ ಡಬಲ್ ಎಕ್ಸಾಮ್ ಬರೀಬಹುದು ಎಂದಿದೆ.
तैयारी तो 100% है, but still there is a feeling of nervous because first time you are giving an exam. It's a strict school, but still I know I'll able to conquer my fears. I hope कि बहुत अच्छा जाए। CBSE paper सबको सेट करके बनाती है। Let's see what happen next.
We are giving the English exam this time, and I feel that I'm quite prepared because it's English and I generally speak English all the time, so I feel that I'll be all right at this paper.
ये वॉयलेंस होना नहीं चाहिए। वॉयलेंस की वजह से बच्चे के ऊपर बहुत इफेक्ट पड़ता है कि बच्चे इतना प्रिपरेशन करके एक डेट सेट होती है एग्ज़ाम के लिए कि इस दिन उन्होंने पेपर देना है, बहुत मेहनत करते हैं बच्चे, ऐसा होना नहीं चाहिए।
ये जो वॉयलेंस है इसकी वजह से जो बोर्ड्स के एग्ज़ाम्स रद्द किए हैं उसका तो इवन जिनके हुए हैं रद्द उनके पेरेंट्स पे और बच्चों पे तो बहुत इफेक्ट होता है। इवन हम लोग तो साउथ वाले हैं, हमको भी बहुत बुरा लग रहा है कि उनके एग्ज़ाम्स रद्द हुए हैं, क्योंकि सारे साल बच्चे और पेरेंट्स मेहनत करते हैं।
ಸಿಬಿಎಸ್‌ಇ ವಿದ್ಯಾರ್ಥಿಗಳಿಗೆ ಕೇಂದ್ರ ಸರ್ಕಾರ ಗುಡ್‌ನ್ಯೂಸ್. ವರ್ಷಕ್ಕೆ ಎರಡು ಬಾರಿ SSLC board ಎಕ್ಸಾಮ್ಗೆ ಚಾನ್ಸ್. ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿ ನೀಡಿದ್ದು, 2026ರಿಂದ ವರ್ಷಕ್ಕೆ ಎರಡು ಬಾರಿ ಬೋರ್ಡ್ ಪರೀಕ್ಷೆಗಳನ್ನು ನಡೆಸಲಾಗುವುದು ಅಂತ ತಿಳಿಸಿದೆ. ಮುಂದಿನ ವರ್ಷದಿಂದ 10ನೇ ತರಗತಿ ಪರೀಕ್ಷೆಗಳನ್ನು ವರ್ಷಕ್ಕೆ ಎರಡು ಬಾರಿ ನಡೆಸಲಾಗುವುದು ಅಂತ ಘೋಷಿಸಲಾಗಿದೆ. ಹೊಸ ರಾಷ್ಟ್ರೀಯ ನೀತಿ 2020ರ ಪ್ರಕಾರ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಿದೆ. ವಿದ್ಯಾರ್ಥಿಗಳು ಪರೀಕ್ಷೆಗಳಲ್ಲಿ ಉತ್ತಮ ಅಂಕ ಗಳಿಸುವುದಕ್ಕೆ ಈ ನೀತಿಯನ್ನ ಪರಿಚಯಿಸಲಾಗುತ್ತಿದೆ ಅಂತ ಹೇಳಲಾಗಿದೆ. ಈ ನಿಟ್ಟಿನಲ್ಲಿ ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ರಾಷ್ಟ್ರೀಯ ಶೈಕ್ಷಣಿಕ ಸಂಶೋಧನಾ ಮಂಡಳಿ, ನವೋದಯ ವಿದ್ಯಾಲಯ ಸಮಿತಿ ಮತ್ತು ಕೇಂದ್ರೀಯ ವಿದ್ಯಾಲಯ ಸಂಘಟನೆಯ ಹಿರಿಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ದಾರೆ. ತರುವಾಯ ಈ ಸಭೆಯಲ್ಲಿ ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ ವರ್ಷಕ್ಕೆ ಎರಡು ಬಾರಿ ಬೋರ್ಡ್ ಪರೀಕ್ಷೆಗಳನ್ನು ನಡೆಸುವುದಾಗಿ ನಿರ್ಧರಿಸಲಾಯಿತು. ಈ ಮಟ್ಟಿಗೆ ಕರಡಿಗೆ ಸಹಿ ಹಾಕಲಾಗಿದೆ.
ವರ್ಷಕ್ಕೆ ಎರಡು ಬಾರಿ 10ನೇ ತರಗತಿಯ ಬೋರ್ಡ್ ಪರೀಕ್ಷೆ. ಸಿಬಿಎಸ್ಇಯ 10ನೇ ತರಗತಿಯ ಬೋರ್ಡ್ ಪರೀಕ್ಷೆಗಳನ್ನು ವರ್ಷಕ್ಕೆ ಎರಡು ಬಾರಿ ನಡೆಸಲಾಗುತ್ತೆ. ಇದು ವಿದ್ಯಾರ್ಥಿಗಳ ಮೇಲಿನ ಪರೀಕ್ಷೆಯ ಒತ್ತಡವನ್ನು ಕಡಿಮೆ ಮಾಡುತ್ತೆ ಮತ್ತು ಅವರು ಹೆಚ್ಚಿನ ಅಂಕಗಳನ್ನು ಗಳಿಸುವುದಕ್ಕೆ ಪ್ರೋತ್ಸಾಹಿಸುತ್ತೆ ಅಂತ ಭಾವಿಸಲಾಗಿದೆ. ಈ ವಿಧಾನದಿಂದ ವಿದ್ಯಾರ್ಥಿಗಳು ಎರಡು ಬಾರಿ ಪರೀಕ್ಷೆ ಬರೆಯುವ ಮೂಲಕ ಹೆಚ್ಚಿನ ಅಂಕಗಳನ್ನು ಗಳಿಸುವುದಲ್ಲದೆ ಕೌಶಲ್ಯ ಮತ್ತು ಸ್ವ ಅಭಿವೃದ್ಧಿಯತ್ತಲೂ ಗಮನ ಹರಿಸಬಹುದು ಅಂತ ಅಧಿಕಾರಿಗಳು ನಂಬ್ತಾರೆ. ಇದಲ್ಲದೆ 2026-27ರ ಶೈಕ್ಷಣಿಕ ವರ್ಷದಿಂದ ಸಿಬಿಎಸ್ಇ ಅಡಿಯಲ್ಲಿ 260 ವಿದೇಶಿ ಶಾಲೆಗಳಲ್ಲಿ ಜಾಗತಿಕ ಪಠ್ಯಕ್ರಮವನ್ನು ಪರಿಚಯಿಸಲು ನಿರ್ಧರಿಸಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.